ಅಟಲ್ ಬಿಹಾರಿ ವಾಜಪೇಯಿ ಅವರ ನಾವು ಭಾಷಣ ಮಾಡೋದಕ್ಕಿಂತ ಹೆಚ್ಚಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಅವರ ಜೀವನ ಹಾದಿ ಮತ್ತು ಬಿ ಜೆ ಪಿಗೆ ಅವರು ಕೊಟ್ಟಂಥ ಕೊಡುಗೆ ಅವರ ಮಾರ್ಗದರ್ಶನ ಅದನ್ನು ತಿಳಿಸೋಕೋಸ್ಕರ ಸನ್ಮಾನ್ಯ ಅವರು ಬಂದಿದ್ದಾರೆ ಅವರಿಗೆ ಹೆಚ್ಚು ಸಮಯ ನಾವು ಕೊಡೋಣ ಆ ದೃಷ್ಟಿಯಿಂದ ನನ್ನ ಕೆಲವೇ ಮಾತುಗಳು ನಾವಂತೂ ಬೆಂಗಳೂರಿನ ಜನ ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ಪೂಜೆ ಮಾಡಬೇಕು ಯಾಕೆಂದರೆ ಬೆಂಗಳೂರಿಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೊಟ್ಟವರು ಅಟಲ್ ಬಿಹಾರಿ ವಾಜಪೇಯಿ ಅವರೇ ಬೆಂಗಳೂರಿಗೆ ಮೆಟ್ರೋ ಕೊಟ್ಟವರು ಅಟಲ್ ಬಿಹಾರಿ ವಾಜಪೇಯಿ ಅವರೇ ಬೆಂಗಳೂರಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಿಗೆ ಅನುದಾನ ಮೊದಲ ಬಾರಿ ಕೇಂದ್ರ ಸರ್ಕಾರ ಮೊದಲು ಅನುದಾನ ಕೊಡ್ತಾ ಇರಲಿಲ್ಲ ಫಸ್ಟ್ ಟೈಮ್ ಅನುದಾನವನ್ನು ಕೊಟ್ಟಂಥವರು ಅಟಲ್ ಬಿಹಾರಿ ವಾಜಪೇಯಿ ಅವರೇ ನಾನು ಮೂರು ಸರಿ ಎಮ್ ಎಲ್ ಎ ಆಗಿದ್ದು ಅವರು ಒಂದೇ ಫೋಟೋದಿಂದಲೇ ಮೂರು ಸರಿ ನಾನು ಎಮ್ ಎಲ್ ಎ ಆಗಿದ್ದು ಅದಕ್ಕೂ ಕೂಡ ಅವರಿಗೆ ನಾನು ಪರ್ಸ್ನಲ್ಲಾಗಿ ಅಭಿನಂದನೆ ಸಲ್ಲಿಸ್ತೀನಿ ನಾವು ನೋಡಿದ್ದೀರಿ ಚುನಾವಣೆ ಬಂದಾಗ ನನ್ನ ಫೋಟೋ ಹಾಕಿಲ್ಲ ನನ್ನ ಫೋಟೋ ಹಾಕಿಲ್ಲ ಅಂತೇಳಿ ಸಂದರ್ಭದಲ್ಲಿ ಗಲಾಟೆಗಳು ನಡೆಯುತ್ತೆ ಎಲೆಕ್ಷನಲ್ಲಂತೂ ಎಲ್ಲರ ಫೋಟೋ ಹಾಕಬೇಕು ಎಲ್ಲ ಜಾತಿಗಳು ಎಲ್ಲ ಲೀಡ್ರ್ಗಳು ಹಾಕಬೇಕು ನನ್ನಲ್ಲೂ ಒಂದು ಹದಿನೈದು ಫೋಟೋ ಬಂತು ನನ್ನ ಪಾಂಪ್ಲೇಟ್ ಯಾಕೆ ಫಿಟ್ ಮಾಡೋದಂಥ ಕೊನೆಗೆ ಗೊತ್ತಾದಾಗ ನಾನು ಯೋಚನೆ ಮಾಡಿದೆ ಏನಪ್ಪ ಹದಿನೈದು ಜನ ಫೋಟೋ ಹಾಕ್ಬಿಟ್ರೆ ನಾನು ಬರವಣಿಗೆ ಏನು ಬರೆಯೋದು ಅಂತ ಕೊನೆಗೆ ತೀರ್ಮಾನ ಮಾಡಿ ಯಾವ ಫೋಟೋನೂ ಹಾಕಿಲ್ಲ ಅಟಲ್ ಬಿಹಾರಿ ವಾಜಪೇಯಿ ಒಂದೇ ಒಂದು ಫೋಟೋ ಹಾಕಿ ನಾನು ಚುನಾವಣೆಯನ್ನು ಗೆದ್ದು ಬಂದಿದ್ದೀನಿ ಸನ್ಮಾನ್ಯರೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಹಳ ಸರಳ ಸರಳ ಅಂದರೆ ಅತಿ ಸರಳ ನಮ್ಮ ಬೆಂಗಳೂರಿಗೆ ಬಂದಾಗ ಇಲ್ಲಿ ಕುಮಾರಕುಪ್ಪದ ಗೆಸ್ಟ್ ಹೌಸಲ್ಲಿ ಇರ್ತಾಯಿದ್ರು ಸಾಮಾನ್ಯವಾಗಿ ನಮ್ಮ ವಿಜಯ್ ಕುಮಾರು ನಮ್ಮ ಸುಬ್ಬಣ್ಣ ನಾವು ಎಲ್ಲ ನಾನು ಅಧ್ಯಕ್ಷ ಆಗಿದ್ದೆ ಜಿಲ್ಲಾ ಅಧ್ಯಕ್ಷ ಆಗಿದ್ದೆ ಅನಿಸುತ್ತೆ ನಾವು ಹೋದಾಗ ಅವರು ಒಂದೇ ಮಾತು ಹೇಳಿದರು ನಮಗೆ ಒಳ್ಳೆ ಅಚ್ಚ ದೋಸೆ ನಮಗೆ ಕೊಡಿಸಿ ಒಳ್ಳೆ ದೋಸೆ ಕೊಡಿಸಿ ಅಂತ ನಾವು ಅಲ್ಲೇ ಶಿವಾನಂದ ಸರ್ಕಲ್ಗೆ ಹೋಗಿ ದೋಸೆ ತಂದು ಕೊಟ್ಬಿಡ್ತೀವಿ ಯಾವ ಫೈವ್ ಸ್ಟಾರ್ ಹೋಟ್ಲ್ಗೂ ಹೋಗ್ತಾ ಇರಲ್ಲ ಅಷ್ಟು ಅಂದರೆ ನೀವು ನಾನು ಭಾಳ ಬಾರಿ ಭೇಟಿ ಮಾಡಿದ್ದೀನಿ ಹತ್ತಾರು ಬಾರಿ ಅವ್ರ ಜೊತೆ ವೇದಿಕೆಯಲ್ಲೂ ಕೂತಿದ್ದೀನಿ ಹತ್ತಾರು ಬಾರಿ ಅವರನ್ನು ಭೇಟಿ ಮಾಡಿದ್ದೀನಿ ನಾವು ಅವ್ರಿಗೆ ನಾವು ಬೇರೆ ಬೇರನ್ನ ಹೋದಾಗ ಅನ್ಸಬೌದು ಅಪ್ಪ ಹೋಗ್ಬೇಕು ಭಯ ಭೀತಿ ಇದೆಲ್ಲ ಇರ್ತದೆ ಆದರೆ ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ನೋಡೋಕೆ ಹೋದಾಗ ನಮ್ಮ ದೊಡ್ಡಪ್ಪನ ಯಾರನ್ನೋ ನೋಡೋಕೆ ಹೋಗ್ತಾ ಇದ್ದೀನಿ ಅನಿಸ್ತದೆ ಅಷ್ಟು ಅಂದರೆ ಏನು ಭಯನೇ ಇರೋಲ್ಲ ನಮ್ಮ ಮನೆಯವರ ಒಂದು ದೊಡ್ಡ ಯಜಮಾನನ್ನು ನೋಡೋಕೆ ಹೋಗ್ತೀನಿ ಅನ್ನೋ ಪ್ರೀತಿ ಕಾಣ್ತೈತೆ ಆ ರೀತಿಯಾದಂಥ ವ್ಯಕ್ತಿತ್ವವನ್ನು ಅಟಲ್ ಬಿಹಾರಿ ವಾಜಪೇಯಿಯವರು ನಾವು ನೋಡಿದಿರಿ ಈಗಾಗಲೇ ಸದಾನಂದ ಗೌಡರು ಅದ್ರ ಬಗ್ಗೆ ಮಾತಾಡಿದ್ದಾರೆ ಕ ಎ ಇಬ್ಬೇ ಇಬ್ಬರು ಎಂ ಪಿಗಳು ಇಬ್ಬೇ ಇಬ್ಬರು ಅಂದರೆ ಇಡೀ ದೇಶದಲ್ಲಿ ಎರಡೇ ಎರಡು ಎಂ ಪಿ ದೇಶದಲ್ಲಿದ್ದಾಗ ನಮಗೆ ಬಿ ಜೆ ಪಿಗೆ ದೇಶದ ಪ್ರಧಾನಮಂತ್ರಿಯ ಬಾಗಿಲನ್ನು ಬಿ ಜೆ ಪಿಗೆ ತೆಗೆದಂಥವ್ರು ಯಾರಾದರೂ ಇದ್ದರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರಿಂದ ನಾವು ಇವತ್ತು ಪ್ರಧಾನಮಂತ್ರಿಗಳ ಒಂದು ಸ್ಥಾನಗಳನ್ನು ಕೇಂದ್ರ ಸಚಿವರಗಳ ಸ್ಥಾನಗಳನ್ನು ನೋಡ್ತಾ ಇದ್ದೀರಿ ಎರಡು ಸ್ಥಾನ ಇದ್ದಾಗೂ ಅವರು ಯೋಚನೆ ಮಾಡಲಿಲ್ಲ ಎರಡು ಸ್ಥಾನದ ಇದ್ದಾಗ ಹೇಗಿದ್ದರೂ ಅದೇ ಬಟ್ಟೆ ಅದೇ ಸ್ಟೈಲು ಅದೇ ರೀತಿ ಅವರ ಜೀವನ ಶೈಲಿ ಪ್ರಧಾನಮಂತ್ರಿ ಆದಾಗೂ ಕೂಡ ಅದೇ ರೀತಿ ಅವರ ಜೀವನ ಶೈಲಿ ಈ ಥರದ ಅಜಾತ ಶತ್ರುವನ್ನು ಭಾರತದ ಇತಿಹಾಸದಲ್ಲಿ ಭಾರತದ ಇತಿಹಾಸದಲ್ಲಿ ನೋಡೋಕ್ಕೆ ಸಾಧ್ಯವೇ ಇಲ್ಲ ಆ ಥರದ ವ್ಯಕ್ತಿತ್ವ ನಮ್ಮ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅನ್ನೋದಕ್ಕೆ ಹೆಮ್ಮೆ ಆಗುತ್ತೆ ಅವರ ಇವತ್ತು ಪುಸ್ತಕ ಬಿಡುಗಡೆ ಮಾಡಿದ್ದಾರೆ ನಾನು ಕೂಡ ಅದನ್ನು ಪುಸ್ತಕವನ್ನು ನೋಡ್ತಾ ಇದ್ದೆ ಒಳ್ಳೆ ಸುಂದರವಾಗಿ ಬಂದಿದೆ ನಮ್ಮ ಈಗಾಗಲೇ ನಮ್ಮ ಆಯೋಜಕರು ಹೇಳಿದ್ದಾರೆ ನಾನು ಭಾಳ ಪ್ರೀತಿ ಮಾಡುವಂಥ ನನ್ನ ರಾಜಕೀಯ ಜೀವನದಲ್ಲಿ ಭಾಳ ಪ್ರೀತಿ ಭಾಳ ವಿಶ್ವಾಸ ಹೃದಯಪೂರ್ವಕವಾಗಿ ಪ್ರೀತಿ ಮಾಡುವಂಥ ಒಬ್ಬ ಒಬ್ಬ ವ್ಯಕ್ತಿ ಅಂದರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅದರ ಜನ್ಮಾಷ್ಟು ಮಾಡ್ತಾ ಇದ್ದಾರೆ ಮತ್ತೊಮ್ಮೆ ನನಗೆ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೋಸ್ಕರ ಧನ್ಯವಾದಗಳನ್ನು ಅರ್ಪಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ ಧನ್ಯವಾದ